Hi friends, welcome back to my channel. So ಇವತ್ತಿನ ವಿಡಿಯೋ ಕೂಡ ಮನಿ ಸೇವಿಂಗ್ ಟಿಪ್ಪೇನೆ. ಸೊ ನಾನು ಯಾವ ಥರ ಟ್ರಿಕ್ಸನ್ನು ಹೊಸದಾಗಿ ಯೋಚನೆ ಮಾಡಿ ಈ ವಿಷಯನ ಮಾಡಿದೆ ಅಂತ ನಿಮಗೆ ಗೊತ್ತಾದರೆ ಖಂಡಿತವಾಗ್ಲೂ ನೀವೇ ನನಗೆ ಅಪ್ರಿಷಿಯೇಟ್ ಮಾಡ್ತೀರಾ ಆ ಥರ. ಸೊ ನಮ್ಮಮ್ಮ ನನಗಿದನ್ನು ಹೇಳ್ಕೊಟ್ಟಿದ್ದು, ನಾನಾಗೆ ನನಗಿದು ಐಡಿಯಾನೇ ಇರಲಿಲ್ಲ ಈ ಥರ ಕೂಡ ಮಾಡ್ಬೋದಾ ಅಂತ. ಸೊ ಒಂದು ಸತಿ ಬಂದು ಒಂದು ವಿಷಯ ಬಂದು ಮನೇಲಿ ನಾನದು ಒಂದು ಒಡವೆನ ತಗೋತೀನಿ ಅಂತಂದಾಗ ನಮ್ಮ ಮನೆಯವರು ಓಕೆ ಆಯಿತು ತಗೋ ಅಂತಾನೆ ಅಂದರು. ಬಟ್ ಅದು ಅವ್ರು ಪೂರ್ತಿಯಾಗಿ ಅವ್ರಿಗೆ ಗೊತ್ತಿಲ್ಲ ನಾನು ಯಾವ ಥರ ಅದನ್ನು ಸೇವ್ ಮಾಡಿದೆ ಅಂತ ಹೇಳ್ಬಿಟ್ಟು. ಸೊ ಅದ್ರ ಬಗ್ಗೆ ಇವತ್ತಿನ ವಿಡಿಯೋ. ಸೊ ಇವಾಗ ನಾನು ತೋರಿಸ್ತಾ ಇರೋದು ಬಂದು ಈ ಇಯರಿಂಗು. ಇಯರಿಂಗ್ ಬಂದು ನಾನು ನಿಮಗೆ ನನ್ನ ಗೋಲ್ಡ್ ಕಲೆಕ್ಷನ್ಸಲ್ಲಿ ತೋರಿಸಿರ್ತೀನಿ. ಈ ಇಯರಿಂಗ್ ಬಂದು ಟೋಟಲ್ ಆಗಿ 22 ಗ್ರಾಮ್ಸ್ ಇದೆ. 22 ಅಂಡ್ ಮುಕ್ಕಾಲು ಗ್ರಾಮ್ ಏನೋ ಬರುತ್ತೆ, 22 ಮುಕ್ಕಾಲು ಏನೋ ಬರುತ್ತೆ. ಒಂದೊಂದು ಬಂದು 11 ಗ್ರಾಮ್ ಅಂತ ಅಂದ್ಕೊಳ್ಳಿ ಒಂದೊಂದು ವಾಲೆ ಕೂಡ. ಸೊ ಈ ಇಯರಿಂಗ್ ಬಂದು ಅವಾಗ ಟ್ರೆಂಡಿಂಗು 2008 ಅಂತಂದಾಗ ಅವಾಗೆಲ್ಲನೂ ಟ್ರೆಂಡಿಂಗಲ್ಲಿ ಬಂದಂತಹ ನನ್ನ ನೆಕ್ಲೆಸ್, ಮೊನ್ನೆ ಕೂಡ ನಾನು ನೆಕ್ಲೆಸ್ ವಿಡಿಯೋ ಹಾಕಿದ್ದೆ, ಅದು ಕೂಡ ಹಾಗೇನೆ ಟ್ರೆಂಡಿಂಗು. ಆಗೆಲ್ಲನೂ ಜಾಸ್ತಿ ಕಾಸಿನ ಸರ ನೆಕ್ಲೆಸ್ ಅಂದರೆ ಟ್ರೆಂಡಿಂಗ್ ಇತ್ತು. ಅದೇ ಥರನೇ ಈ ಬಾಲೆ ಬುಗುಡಿ ಅಂತ ಬಂದು ಟ್ರೆಂಡಿಂಗ್ ಆಯಿತು. ನನಗೇನೊಂದು ಮನಸ್ಸು ಅಂದರೆ ಅಟ್ಲೀಸ್ಟ್ ಒಂದು 16 ಗ್ರಾಮ್ಸಲ್ಲಾದರೂ ಅಂದರೆ 2000ನಲ್ಲಾದರೂ ತೊಗೋಬೇಕು ಅನ್ನೋದು ನನ್ನ ಮನಸ್ಸಲ್ಲಿತ್ತು. ಸರಿ ಆಯಿತು ಅಂತ ನಾನೇನು ಪ್ಲ್ಯಾನ್ ಮಾಡಿದೆ ಅಂತಂದರೆ, ನನ್ನ ಹತ್ರ ಬಂದು ಒಂದು 50,000 ಬಂದು ಮೊದಲೇ ಸೇವ್ ಮಾಡಿ ಇಟ್ಕೊಂಡಿದ್ದೆ. ಬಟ್ ಅದನ್ನೇನು ಮಾಡಬೇಕು ಅನ್ನೋದೇ ಗೊತ್ತಿಲ್ಲ ನನಗೆ. ಸರಿ ಒಡವೆ ತೊಗೊಳ್ಳೋದಾ ಬೇಡವಾ, ಇಲ್ಲ ಅದನ್ನು ಡಬಲ್ ಮಾಡೋದಕ್ಕೆ ಏನು ಪ್ಲ್ಯಾನ್ ಮಾಡೋದು, ಈ ಥರ ಎಲ್ಲನೂ ಐಡಿಯಾ ಇತ್ತು. ಸೊ ನಾನು ನಮ್ಮಮ್ಮಗೆ ಹೇಳಿದ್ದೆ, ಅಮ್ಮ ಈ ಥರ ಕಾಸು ಇಟ್ಕೊಂಡಿದ್ದೀನಿ ಒಂದು 50,000, ಒಡವೆ ಏನಾದರೂ ತೊಗೊಂಡ್ಲಾ ಅನ್ನೋ ಥರ ಇದೆಯಾ, ಹಾಗೆಲ್ಲ ದುಡ್ಡೇನು ಒಡವೆನೂ ತೊಗೋಬೇಡ, ಅದನ್ನ ಇನ್ನೂ ಬೆಳೆಸೋದಕ್ಕೂ ನೋಡು ನೀನು ಅನ್ನೋ ಥರ ನಮ್ಮಮ್ಮ ನನಗೆ ಟಿಪ್ ಹೇಳಿದ್ರು. ಆಮೇಲೆ ಬಂದು ಅದೇ ಟೈಮ್ಗೆ ನಮ್ಮನೆಯವರು ಬಂದು ನನ್ನ ಹತ್ರ ಒಂದು 50,000 ಕಾಸು ಬೇಕಾಗಿತ್ತು ಅಂತ ಮಾತಾಡ್ತಿದ್ರು. ಸೊ ಸರಿ ಆಯಿತು ಅಂದರೆ ಅವ್ರು ಬಂದು ನನಗೆ ಏನಾದರೂ ಒಂದು ಅಂದರೆ ಬಿಸ್ನೆಸ್ ಮಾಡೋರ್ಗೆ ಏನಾಗುತ್ತೆ ಅಂದರೆ ಕೆಲವು ಟೈಮಲ್ಲಿ ಎಲ್ಲ ಬಂಡವಾಳನೂ ಹಾಕ್ಬಿಡ್ತಾರೆ, ಮತ್ತು ದುಡ್ಡು ಬೇಕಾಗತ್ತೆ ಅವ್ರಿಗೆ. ಸೊ ಅವಾಗ ನಾನೇನು ಮಾಡಿದೆ ಅಂತಂದರೆ 50,000ವನ್ನು ಕೊಡೋಣ ಇವ್ರಿಗೆ ಅಂತ ಪ್ಲ್ಯಾನ್ ಮಾಡಿದೆ. ಈಗ ನಂದು ಅಂತ ಗೊತ್ತಾದರೆ ಅದರಿಂದ ಯಾವುದೇ ರೀತಿ ಲಾಭ ನನಗೆ ಸಿಗಲ್ಲ. ಸೊ ನಾನು ನಮ್ಮಮ್ಮನಿಗೆ ಹೇಳಿದಾಗ ನಮ್ಮಮ್ಮ ಏನಂದರು ಅಂತಂದರೆ, ಒಂದು ನಮ್ಮಮ್ಮ ಹೇಳಿದ ಐಡಿಯಾ ನೀವು ಕೇಳಿದ್ರೆ ಖಂಡಿತವಾಗ್ಲೂ ನೀವು ಕೂಡ ಆಶ್ಚರ್ಯ ಬೀಳ್ತೀರಾ. ಒಂದು 4% ಆ ಥರ ಇಂಟ್ರೆಸ್ಟ್ಗೆ ಅಂತ ಹೇಳು, ನಮ್ಮಮ್ಮ ಸೈಡಿಂದ ಯಾರ ಹತ್ರ ಆದರೂ ನಾನು ಈಸ್ಕೊಡ್ತೀನಿ, ಬಡ್ಡಿ ಅಂತ ಹೇಳು, ಬಡ್ಡಿಗೆ ಅಂತ ಹೇಳು, ಒಂದೆರಡು ದಿವಸ ಟೈಮ್ ತಗೋ, ಏಕ್ದಮ್ ಕೊಡೋಕ್ಕೆ ಹೋಗಬೇಡ, ಆ ಥರ ನಮ್ಮಮ್ಮ ನನಗೆ ಐಡಿಯಾ ಹೇಳ್ಕೊಟ್ರು. ಸರಿ ಆಯಿತು ಅಂತೇಳಿ ನಮ್ಮಮ್ಮ ಗೊತ್ತಿರೋರ ಸೈಡಿಂದ ತೊಗೊಂಡು ಬಂದಿರೋದು ಇದು ಅಂತ ಹೇಳಿ ನಾನು 50,000ನ ಅವ್ರಿಗೆ ಬಡ್ಡಿ ಹಿಡ್ಕೊಂಡು ಕೊಟ್ಟೆ. ಸೊ 4% ಅಂದರೆ 50,000ಕ್ಕೆ ಎಷ್ಟಾಯಿತು ಅಂದರೆ 2,000 ರೂಪಾಯಿ ಆಯಿತು. ಸೊ ಆ 2,000 ಬಡ್ಡಿ ಹಿಡ್ಕೊಂಡು 48,000 ಕೊಟ್ಟೆ. ಈ ಬಡ್ಡಿ ನನಗೆ ಹತ್ತತ್ರ ಒಂದು ವರ್ಷವರೆಗೂ ಕೊಡ್ತಾ ಬಂದರು ನಮ್ಮ ಮನೆಯವ್ರ ಪಾಪ ನನಗೆ 2,000 2,000 ಆ ಥರ ಕರೆಕ್ಟಾಗಿ ಕೊಟ್ಕೊಂಬ ಒಬ್ಬರವ್ರು ಬೇರೆಯವ್ರದ್ದು ಅಂತ ಗೊತ್ತಾದ್ಮೇಲೆ. ಸೊ ಒಂದು ವರ್ಷಕ್ಕೆ 24,000 ನನಗೆ ಇದರಲ್ಲೇ ಬಡ್ಡಿ ಸೇರಿಬಿಡ್ತು. 4% ಅನ್ನೋದು ಒಂದು ನ್ಯಾಯವಾದಂತಹ ಒಂದು ಬಡ್ಡಿನೇ. ಯಾಕಂದರೆ ನಾವು ಸೇಟು ಅಂಗಡಿಗೆ ಹೋಗಿ ನಾವು ಒಡವೆನೇ ಇಟ್ಟರು 3% ಇಸ್ಕೋತಾರೆ ಅವರು, ಬ್ಯಾಂಕಲ್ಲೇ 85 ಪೈಸಾ 1 ರೂಪಾಯಿ ಆ ಥರ. ಬಟ್ ನಾನು 4 ರೂಪಾಯಿ ಕೊಟ್ಟಿದ್ದು ಏನು ಅಷ್ಟು ದೊಡ್ಡ ಮೋಸ ಏನಲ್ಲ, ಏನು ನನಗೆ ತಾನೇ ಆ ದುಡ್ಡು ಸೇರುತ್ತೆ ಅಂತ ಹೇಳ್ಬಿಟ್ಟು ನಾನೇನು ಮಾಡಿದೆ, ಸರಿ ಆಯಿತು ಅಂತ ಹೇಳಿ ಅವ್ರಿಗೆ ಇಂಟ್ರೆಸ್ಟ್ಗೆ ಕೊಟ್ಟಿದ್ದಾಯಿತು. ಸೊ 1 ಇಯರ್ವರೆಗೂ ಅವ್ರು ನನಗೆ 24,000ವರೆಗೂ ನನಗೆ ದುಡ್ಡು ಸೇರ್ತು. ಆಮೇಲೆ ನನಗೆ ಸೆಟಲ್ ಮಾಡಿಬಿಟ್ರು, 50,000ನ ಸೆಟಲ್ ಮಾಡಿಬಿಟ್ರು. ಸೊ ಈ 24,000ನು ಈ ಒಂದು 50,000ನು ಟೋಟಲಾಗಿ 74,000 ದುಡ್ಡಿತ್ತು ನನ್ನ ಹತ್ರ. ಸೊ ಆವಾಗ ಪ್ಲ್ಯಾನ್ ಮಾಡಿ ತೊಗೊಂಡಂತಹ ಇಯರಿಂಗ್ ಇದು. ಇದು ಆವಾಗ ಬಂದು ನನಗೆ 65,000 ಆಗಿತ್ತು. ಈ ಇಯರಿಂಗ್ ಬಂದು 65 ಆಗಿತ್ತು. ಸೊ 65,000ಗೆ ಈ ಇಯರಿಂಗ್ನ ತೊಗೊಂಡ್ಬಿಟ್ಟು ಇನ್ನು ಮಿಕ್ಕಿದ್ದು 74,000 ಇತ್ತಲ್ಲ, ಅದರಲ್ಲಿ 9,000 ಉಳಿದಿತ್ತು. ನಾನು ಅದನ್ನು ಹಾಗೇ ಇಟ್ಕೊಂಡೆ, ಫುಲ್ಲಾಗೆ ಖರ್ಚು ಮಾಡೋಕ್ಕೆ ಹೋಗಲಿಲ್ಲ. ಆ ಥರ ಪ್ಲ್ಯಾನ್ ಮಾಡಿ ತೊಗೊಂಡಂಥ ಇಯರಿಂಗ್ ಇದು. ಸೊ ಇವಾಗ್ಲೂ ಇದನ್ನು ನೋಡೋವಾಗ ಖುಷಿ ಆಗುತ್ತೆ, ಓಕೆ ಅಂತ. ಬಟ್ ಮೊದಲು ಆ ಥರ ಬಡ್ಡಿ ಕೊಡೋದೆಲ್ಲ ನಮ್ಮ ಮನೆಯವ್ರಿಗೆ ಗೊತ್ತಿರಲಿಲ್ಲ. ಆಮೇಲೆ ಆಮೇಲೆ ಹಾಗೇನೆ ಗೊತ್ತಾಗೋಯ್ತು. ಈಗ ಈ ವಿಡಿಯೋ ನೋಡಿದ್ರು ಅವ್ರಿಗೆ ಏನಂತದ ಅನ್ಸಲ್ಲ. ಯಾಕಂದರೆ ತುಂಬ ಜನ ನೀವು ಕೇಳ್ತೀರಾ, ನೀವೆಲ್ಲ ಹೇಳ್ತೀರಾ ನಿಮ್ಮ ಮನೆಯವ್ರು ನೋಡಿದ್ರೆ ಏನು ಅನ್ನಲ್ವ ಅಂತ. ಆ ಥರ ಎಲ್ಲ ಏನು ಅನ್ನಲ್ಲ ಅವರು, ಅವ್ರಿಗೆ ಗೊತ್ತಿದೆ. ಯಾಕಂದರೆ ನಾನು ಇಂಟ್ರೆಸ್ಟಿಗೆ ಕೊಡ್ತೀನಿ ಅನ್ನೋದು ಅವ್ರಿಗೆ ಗೊತ್ತು. ಆಮೇಲೆ ವಿಷಯ ತಿಳಿದ್ಮೇಲೆ ಹೋಗ್ಲಿ ಬಿಡು ಅಂದರು, ಇನ್ನೇನು ಬೈಲಿಲ್ಲ ಅವರು. ಯಾಕಂದರೆ ನೀನು ಹೊರಗಡೆ ಯಾರ ಕೈಲಾದರೂ ತೊಗೊಂಡು ಬಂದು ಕೊಟ್ಟಿದ್ರು ಅದೇ ಬಡ್ಡಿ ತಾನೇ ನಾವು ಕಟ್ಟಬೇಕಾಗಿತ್ತು, ಬಿಡು ಹೋಗ್ಲಿ ನಿನಗಾದರೂ ಸೇರ್ತಲ್ಲ ಅದು ಅಂತ ಹೇಳ್ಬಿಟ್ಟು ಕೊಟ್ಟರು. ಮತ್ತು ನನಗೆ ನನ್ನ ಹತ್ರ ಅಂತ ತಗೊಂಡಿದ್ದಿದ್ರೆ ಆ 50,000 ವಾಪಸ್ ಕೊಡಬೇಕು ಅನ್ನೋ ಐಡಿಯಾನೇ ಅವ್ರಿಗೆ ಬರ್ತಿತ್ತೋ ಇಲ್ವೋ. ಬೇರೆಯವ್ರದ್ದು ಅಂದಾಗ ಬಡ್ಡಿನೂ ಕೊಡಬೇಕು ಇಲ್ಲ ಅಸಲು ಕೊಡಬೇಕು ಅನ್ನೋ ಒಂದು ಇದಿರ್ತಿತ್ತು ಯಾವಾಗ್ಲೂ. ಸೊ ಹೇಗೋ ಆ ಇದರಿಂದ ನನಗೆ ಸೇರಿದಂತಹ ಒಡವೆ ಇದು. ಸೊ ಏನು ಅನ್ನಿಸ್ತು ಅಂತ ಹೇಳಿ, ಯಾಕಂದರೆ ತುಂಬ ಜನ ನನಗೆ ಕಮೆಂಟ್ ಮಾಡಿದ್ದೀರಾ, ಅಕ್ಕ ನಾನು 1 ಲಕ್ಷ ಕೂಡಿಟ್ಟಿದ್ದೀನಿ, ನಮ್ಮ ಮನೆಯವ್ರಿಗೆ ಬಡ್ಡಿ ಕೊಟ್ಟಿದ್ದೀನಿ ಅಂತೆಲ್ಲ ಹೇಳಿದ್ದೀರಾ, ಮತ್ತು ಆ ಬಡ್ಡಿಯಿಂದ ಒಡವೆ ತೊಗೊಂಡೆ ಅಂತ ಕೂಡ ಕಮೆಂಟ್ ಮಾಡಿದ್ದೀರಾ. ಅದೆಲ್ಲ ಒಂದು ಆ ಥರ ಓದೋವಾಗ ನನಗೆ ನಾನು ಮಾಡಿದ್ದು ಅಂದರೆ 2018ರಲ್ಲಿ ನಾನು ಮಾಡಿದಂಥ ಈ ಒಂದು ವ್ಯವಹಾರ ಬಂದು ನನಗೆ ನೆನಪಾಯಿತು. ಓಕೆ ಸರಿ ಆಯಿತು, ಹೇಳೋದ್ರಲ್ಲಿ ಏನು ತಪ್ಪೇನಿಲ್ವಲ್ಲ, ಪಬ್ಲಿಕಲ್ಲಿ ಹೇಳೋದ್ರಲ್ಲಿ ಏನೂ ತಪ್ಪಿಲ್ಲ. ಯಾಕಂದರೆ ನಾವು ನಮ್ಮ ಹತ್ರ ಅಂತ ಒಂದು ದುಡ್ಡು ನಾವು ಕೂಡಿಟ್ಕೊಂಡಾಗ ಹಸ್ಬೆಂಡ್ಗೆ ಏನಾದರೂ ಒಂದು ಬಿಸ್ನೆಸ್ ಪ್ರಾಬ್ಲಮ್ ಅಂತ ಆದಾಗ ನಾವು ಅದನ್ನು ಕೊಡೋವಾಗ ಅದು ಅವ್ರಿಗೆ ಯೂಸ್ಫುಲ್ ಆಗು ಇರುತ್ತೆ, ನಮಗೊಂದು ರೀತಿ ಒಂದು ಸ್ವಲ್ಪ ಇನ್ಕಮ್ ಆಗು ಇರುತ್ತೆ. ಸೊ ಬೇರೆಯವ್ರ ಹತ್ರ ನಾವು ತೊಗೊಂಡ್ರು ಕೂಡ ಬಡ್ಡಿ ಕೊಡಲೇಬೇಕು, ಹೆಚ್ಚಿಗೆ ಕೊಡಬೇಕಾಗುತ್ತೆ. ಸೊ ಈ ಥರ ಒಂದು ಸ್ವಲ್ಪ ಗುಟ್ಟಾಗಿ ರಹಸ್ಯವಾಗಿ ನಾವು ಈ ಥರ ಎಲ್ಲ ಮಾಡೋದ್ರಿಂದ ಪ್ರಾಬ್ಲಮ್ ಏನೂ ಆಗಲ್ಲ. ಇನ್ನೂ ನಮಗೆ ದುಡ್ಡು ಸೇರುತ್ತೆ, ಒಡವೆ ಸೇರುತ್ತೆ, ಹಸ್ಬೆಂಡ್ಗೂ ಕಷ್ಟ ತೀರುತ್ತೆ. ಏನೋ ಒಂದು ವೇಳೆ ಅವ್ರ ಕೈಲಿ ಕೊಡೋಕ್ಕಾಗಿಲ್ಲ ಅನ್ನೋ ಒಂದು ಸಂದರ್ಭದಲ್ಲಿ ಏನಾದರೂ ಒಂದು ಕಷ್ಟ ಅಂತ ಸಿಕ್ಲಾಕೊಂಡ್ರೆ ನೀವು ಹೇಳ್ಬೋದು, ಅದು ನಾನು ಕೊಟ್ಟಿದ್ದೆ ಬಿಡಿ, ಯೋಚನೆ ಮಾಡಬೇಡಿ ಅಂದರೆ ಅವ್ರಿಗೆ ಆ ಇದರಿಂದ ಆದರೂ ನಿಮ್ಗೆ ವಾಪಸ್ ಕೊಡ್ತಾರೆ. ಸೊ ಯಾವುದೇ ರೀತಿ ಪ್ರಾಬ್ಲಮ್ ಆಗೋದಿಲ್ಲ ಅನ್ನೋ ಕಾರಣಕ್ಕೇ ನಾನು ಇವಾಗ ಅದನ್ನು ಶೇರ್ ಮಾಡಿದೆ. ಸೊ ಕೆಲವರು ಹೆಣ್ಮಕ್ಳು ಮಾಡ್ತೀರಾ ಈ ಥರ ನಿಮ್ಮ ದುಡ್ಡನ್ನೇ ಇಟ್ಕೊಂಡು ಬಡ್ಡಿ ಕೊಡೋದು, ಮನೇಲಿರೋರಿಗೆ ಬಡ್ಡಿ ಕೊಟ್ಟು ಸಂಪಾದನೆ ಮಾಡೋದು, ಸೊ ತಪ್ಪೇನಿಲ್ಲ. ಆದರೆ ಜಾಸ್ತಿ ಬಡ್ಡಿ ಬೇಡ, ನ್ಯಾಯವಾದಂಥ ಒಂದು ಬಡ್ಡಿಗೆ ನೀವು ಸಂಪಾದನೆಯನ್ನು ಮನೇಲೇ ಒಂದು ಸ್ಮಾಲ್ ಪ್ಯಾಸಿವ್ ಇನ್ಕಮ್ ಆಗಿ ನಿಮ್ಗೆ ಅದು ಸೇರುತ್ತೆ. ನಾಳೆ ದಿವಸ ಫ್ಯೂಚರ್ಗೂ ಅದಾಗುತ್ತೆ. ಈಗ ನೋಡಿ, ಇದು ಟೋಟಲ್ ಆಗಿ ಈ ಇಯರಿಂಗ್ ಬಂದು ಈಗ 22 ಗ್ರಾಮ್ ಅಂದ್ರೂ ಎಷ್ಟಾಯಿತು ಲೆಕ್ಕ ಹಾಕಿ. 7,000 ರುಪೀಸೇ ಹಾಕಿ ನಾನು ಬಂದು 6,600, 800 ಆ ಸಮಥಿಂಗ್ ಇದೆ ಈಗ ರೇಟ್ ಬಂದು ವೇರಿಯೇಟ್ ಆಗ್ತಾ ಇದೆ. ಒಟ್ಟಾಗಿ ತೊಗೊಳಕ್ಕೆ ಹೋದರೆ 7,200, 7,300 ಆ ರೇಂಜ್ಗೆ ಇವಾಗಿನ ರೇಟ್ ಇರೋದು. ಸೊ ಅದಕ್ಕೂ ಇಂಟು ನೀವು 22 ಹಾಕಿದ್ರೆ ಎಷ್ಟೊಂದು ರೇಟ್ ಆಯಿತು. ಸೊ ಯೋಚನೆ ಮಾಡಿ. ನಾನು ಅವಾಗ 65,000ಕ್ಕೇ ತೊಗೊಂಡಿದ್ದು. ಇವಾಗ ಒಂಥರ ಖುಷಿನೇ ನನಗೆ. ಬಟ್ ಇದರಲ್ಲಿ ಏನಂತಂದರೆ ಸ್ಟೋನ್ ಸ್ವಲ್ಪ ದಪ್ಪ ಬಂದ್ಬಿಟ್ಟಿದೆ. ಅದು ಇದಿದ್ರೇ ಚೆನ್ನಾಗಿರೋದು ಅಂದರು, ನಾನು ಸ್ಟೋನ್ ಬೇಡ ಅಂದೆ, ಇದೊಂದು ಸ್ವಲ್ಪ ಇದ್ರೇ ಚೆನ್ನಾಗಿ ಕಾಣಿಸೋದು ಅಂತಂದರು. ಮತ್ತು ಇಲ್ಲಿ ಒಂದು ಗ್ರೀನ್ ಸ್ಟೋನು, ಇಲ್ಲಿ ಒಂದು ಬಂದು ಒಂದು ಮುತ್ತಿದೆ. ಇದರಲ್ಲಿ ಜಾಸ್ತಿ ಸ್ಟೋನ್ಸ್ ಅಂತಂದರೆ ಇಲ್ಲಿರುವಂತಹ ಸ್ಟೋನ್ಸೇನೆ. ಹತ್ತತ್ರ 2ರಿಂದ 1 ಗ್ರಾಮ್ ಬರ್ಬೋದು ಅಂತ ನಾನು ಅನ್ಕೊತಿದ್ದೀನಿ. ಈ ಡಿಸೈನ್ ನೀವು ನೋಡಿ ಎಷ್ಟು ಯುನೀಕ್ ಆಗಿದೆ ಅಂತ. ಫುಲ್ಲಾಗೆ ಲಕ್ಷ್ಮಿ ಕೂತಿರೋ ಥರ ಮುತ್ತು, ಮತ್ತು ಎರಡು ಗಿಳಿಗಳು, ಮತ್ತು ಬುಗುಡಿ. ಇದು ಬಂದು ಪಂಜರದೊಂಥರ ಗೂಡು ಥರ. ಆ್ಯಂಡ್ ನೆಕ್ಸ್ಟು ಇಲ್ಲಿ ಕಲ್ಲುಗಳು, ಅದ್ರ ಕೆಳಗಡೆ ಒಂದು ರಿಂಗ್ ಟೈಪು, ಕೆಳಗಡೆ ಬಂದು ಫುಲ್ಲಾಗೆ ಮುತ್ತು. ಈ ಡಿಸೈನ್ ಬಂದು ನಾನು ಕಸ್ಟಮೈಸ್ ಮಾಡಿಸಿದ್ದು, ಇದು ನಾನು ಹೇಳಿದಂಥ ಡಿಸೈನು. ಈ ಒರಿಜಿನಲ್ ಡಿಸೈನಲ್ಲಿ ಬಂದು ಇಲ್ಲಿ ಬಂದು ಕಲ್ಲುಗಳಿತ್ತು. ನಾನು ಈ ಕಲ್ಲು ಬೇಡ ಅಂತ ಹೇಳಿ ಚಿನ್ನದ ಮುತ್ತನ್ನೇ ಹಾಕಿಸ್ದೆ. ಸ್ವಲ್ಪ ವೇರಿಯೇಟ್ ಆಯ್ತು ಇದು. ಅಂದರೆ ಇಲ್ಲಿ ಬಂದು ಒಂದು ಸ್ವಲ್ಪ ಅಂದರೆ ಫುಲ್ ಮ್ಯಾಟ್ ಫಿನಿಶ್ ಬರಬೇಕಾಗಿತ್ತು. ಮ್ಯಾಟ್ ಫಿನಿಶ್ ಅಂತಂದರೆ ಫುಲ್ಲಾಗೆ ಹಾಗೇನೆ ರಿಯಾಲಿಟಿಕ್ಕಾಗಿರುತ್ತೆ, ನೈಸಾಗಿ, ಫುಲ್ ನೈಸಾಗಿರುತ್ತೆ ಇಲ್ಲಿ ಗಿಳಿ ಥರನೇ. ಬಟ್ ಇಲ್ಲಿ ಬಂತು ಒಂದು ಸ್ವಲ್ಪ ಗೆರೆ ಗೆರೆ ಥರ ಮಾಡಿಬಿಟ್ರು, ಗರಿ ಥರ, ಅದ್ರದ್ದು ರೆಕ್ಕೆ ಥರ. It's okay, adjust ಆಗುತ್ತೆ ಬಿಡು, ಪರವಾಗಿಲ್ಲ. ಒಂದು ಸ್ವಲ್ಪ ಕಸ್ಟಮೈಸ್ಡಾಗಿ ನಾವು ಮಾಡಿಸೋವಾಗ ಒಂಚೂರು ಡಿಸೈನ್ ಚೇಂಜಸ್ ಆಗುತ್ತೆ ಅನ್ನೋದು ನನಗೆ ಗೊತ್ತಿತ್ತು. ಬಟ್ ಈ ವಾಲೆ ಬಂತು ತುಂಬಾ ದೊಡ್ಡದಾಗಿ ಕಾಣಿಸುತ್ತೆ ನನಗೆ ಹಾಕ್ಕೊಂಡ್ರೆ. ತುಂಬ ಇಷ್ಟವಾಗಿ ತುಂಬ ಇಷ್ಟಪಟ್ಟು ಮಾಡಿಸಿದಂಥ ಇಯರಿಂಗು, ಒಂದು ರೀತಿ ನೆನಪು, ಯಾವುದೋ ಒಂದು ಬುದ್ಧಿವಂತಿಕೆಯ ನೆನಪು ಅಷ್ಟೇ. ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ನಿಮ್ಗೆ ಏನನ್ನಿಸ್ತು ಅಂತ ಕಮೆಂಟ್ ಮಾಡಿ. ಮೊನ್ನೆ ಹಾಕಿದಂಥ ವೀಡಿಯೋಗೆ ತುಂಬಾ ರೆಸ್ಪಾನ್ಸ್ ಕೊಟ್ಟಿದ್ದೀರಾ, thanks ನಿಮಗೆ. ಹಾಗೆಯೇ ಗೋಲ್ಡ್ನ ಬಂದು ನೀವು ಪಬ್ಲಿಕಲ್ಲಿ ತೋರಿಸ್ಬೇಡಿ ಅಂತ ಕೂಡ ಹೇಳಿದ್ರಿ. ಬಟ್ ನಮ್ಮ ಸೇಫಲ್ಲೂ ನಾವು ಇರ್ತೀವಿ, ಯಾಕಂದರೆ ಎಲ್ಲರ ಹತ್ರನೂ ಗೋಲ್ಡ್ ಇರುತ್ತೆ, ಇಲ್ಲ ಅಂತಲ್ಲ. ಅದನ್ನು ಯಾವ ರೀತಿ ಹುಷಾರಾಗಿ ಇಟ್ಕೋಬೇಕು ನಾವು ಇಟ್ಕೊಂಡಿರ್ತೀವಿ. ಬಟ್ ನಿಮಗೊಂದು ಯೂಸ್ ಆಗುತ್ತೆ ಅನ್ನೋವಾಗ ನಾನು ವೀಡಿಯೋವಾಗಿ ಹಾಕ್ತೀನಿ ಅಷ್ಟೇ. ಈ ವಿಡಿಯೋ ಬಗ್ಗೆ ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟ್ ಮಾಡಿ. Take care, bye.